ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ಲಾಗ್ ಬಂದು ಗೌರಿ ಫೆಸ್ಟಿವಲ್ದು ಒಂದು ಚಿಕ್ಕ ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಗಣೇಶ ಹಬ್ಬದ ಬಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಇದು ಜಸ್ಟ್ ಗೌರಿ ಹಬ್ಬದ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಪುಟ್ಟ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ನಮ್ಮ ಒಂದು ಪದ್ಧತಿ ಪ್ರಕಾರ ಏನಂದರೆ, ನಾವು ಇವತ್ತು ಗೌರಮ್ಮನ ಆಗಲಿ ಗಣೇಶನಾಗಲಿ ಕೂರಿಸುವಂಗಿಲ್ಲ. ಹಂಗಾಗಿ ನೆಕ್ಸ್ಟ್ ಡೇ ಅಂದರೆ ಗಣೇಶ ಹಬ್ಬದ ದಿನವೇ ನಾವು ಗೌರಮ್ಮ ಮತ್ತು ಗಣೇಶ ಇಬ್ಬರೂ ನಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕು. ಈ ದಿವಸ ನಾವು ದೇವ್ರ ಮನೆಯಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಕೂರಿಸುವಂತಿಲ್ಲ. ಹಂಗಾಗಿ ಬೇರೆ ಎಲ್ಲಾದರೂ ಹೊರ್ಗಡೆ ಅಂದರೆ ಗಣೇಶ ದೇವಸ್ಥಾನಗಳು ಕೂರಿಸಿರ್ತಾರೋ ಅಲ್ಲಾದರೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೋದು. ಅಥವಾ ಯಾರ್ದಾದ್ರೂ ಮನೆಗಳಲ್ಲಿ ಕೂರಿಸಿರ್ತಾರಲ್ವ, ಅಲ್ಲೂ ಕೂಡ ನಾವು ಹೋಗಿ ಪೂಜೆ ಮಾಡ್ಕೋಬೋದು. ಮೊದಲೆಲ್ಲ ಒಬ್ಬರು ಬೇರೆಯವ್ರ ಮನೇಲೆಲ್ಲ ಹೋಗಿ ದೊಡ್ಡದಾಗೇ ಕೂರಿಸಿ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾಯಿದ್ರು, ಅಲ್ಲೋಗಿ ಪೂಜೆ ಮಾಡ್ಕೋತಾ ಇದ್ವಿ. ಬಟ್ ಈಗ ಒಂದು 2-3 ಇಯರ್ಸಿಂದ ಈ ರೀತಿ ಗಣೇಶನ ದೇವಸ್ಥಾನದಲ್ಲಿ ಗೌರಮ್ಮನ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದುಬಿಡ್ತೀವಿ. ಹಾಗೆ ನಮ್ಮ ಗೌರಮ್ಮ ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ ಅಂತ ನೋಡ್ತಾ ಇದ್ರೇ ಒಂಥರ ಖುಷಿ ಅಂತ ಅನ್ಸೋದು, ಅಷ್ಟು ಮುದ್ದಾಗಿ ಕಾಣ್ತಾಯಿದ್ರು ಗೌರಮ್ಮ. ಬಟ್ ಇಲ್ಲಿ ಜನಗಳು ಏನು ಮಾಡ್ತಾರೆ ಅಂದರೆ ಫುಲ್ ಓವರಾಲ್ ಕವರ್ ಮಾಡಿಬಿಡ್ತಾರೆ ಹೂವಿಂದ. ಸೊ ಪೂರ್ತಿ ಗೌರಮ್ಮನ ನೋಡೋ ಭಾಗ್ಯ ಅಂತೂ ಸಿಗೋದೇ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಾವು ಹೋಗೋವರೆಗೆ ಆಲ್ರೆಡಿ ಸಾಕಷ್ಟು ಹೂಗಳನ್ನು ಹಾಕಿ ಮುಚ್ಚೇ ಬಿಟ್ಟಿರ್ತಾರೆ ಗೌರಮ್ಮನ. ಜಸ್ಟ್ ಮುಖ ಮಾತ್ರ ಕಾಣಬೇಕು ಆ ಥರ ಮಾಡಿಟ್ಬಿಟ್ಟಿರ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ, ತುಂಬಾ ರಶ್ ಇರುತ್ತೆ. ಸೊ ಹಂಗಾಗಿ ಗ್ಯಾಪಲ್ಲಿ ನಾವು ಹೋಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ಪೂಜೆ ಎಲ್ಲ ಮಾಡಿಕೊಂಡು ಸೋಗ್ಲೆಲ್ಲ ಹಾಕ್ಬಿಟ್ಟು ಬರಬೇಕು. ನಮ್ಮ ಊರಲ್ಲಿ ಅಂದರೆ ನಮ್ಮ ಹಳ್ಳಿಯಲ್ಲಿದ್ದಾಗ ಎಲ್ಲರೂ ನಾವು ಓರೆರ್ಗಿತೀರೆಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಹಾಗೆಯೇ ಒಬ್ರಿಗೊಬ್ರು ಅರಿಶಿನ ಕುಂಕುಮ ಎಲ್ಲ ಎಕ್ಸ್ಚೇಂಜ್ ಮಾಡಿಕೊಂಡು ಒಬ್ರಿಗೊಬ್ರು ಕೊಟ್ಕೊಂಡು ಈ ರೀತಿ ಪೂಜೆ ಎಲ್ಲ ಮಾಡ್ಕೊಂಡು ಬರ್ತಾಯಿದ್ವಿ. ಬಟ್ ಇಲ್ಲಿ ಸೊ ಯಾರೆಲ್ಲ ಸಿಗ್ತಾರೆ ಅವ್ರಿಗೆ ಮಾತ್ರನೇ ಅರಿಶಿನ ಕುಂಕುಮ ಕೊಡ್ತೀವಿ. ಹಾಗೆ ಅವರು ಕೂಡ ನಮಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಡ್ತಾರೆ. ಹಾಗೆ ನಮಗೆ ಮರದ ಬಾಗಣ ರೂಢಿ ಇಲ್ಲ, ಹಂಗಾಗಿ ನಾವು ಜಸ್ಟ್ ಈ ರೀತಿ ತಟ್ಟೆಲೇ ಸೋಗ್ಲು ಥರ ಹಾಕಿ ಗೌರಮ್ಮಂಗೆ ಅರ್ಪಿಸ್ತೀವಿ. ಆ್ಯಕ್ಚುಲಿ ಮರದ ಬಾಗಣ ಯಾರೆಲ್ಲ ರೂಢಿ ಮಾಡ್ಕೊಂಡು ಬಂದಿದ್ದೀರಾ ದಯವಿಟ್ಟು ನಿಲ್ಲಿಸ್ತೇನೆ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸೆರಗಲ್ಲಿ ನಾವು ಮರದ ಬಾಗಣವನ್ನು ಅರ್ಪಿಸಿರೋದು ಗೌರಮ್ಮಂಗೆ ತುಂಬಾ ಒಳ್ಳೆಯದಂತೆ. ಮುತ್ತೈದೆಯ ಸೆರಗು ಅಂದರೆ ಲಕ್ಷ್ಮಿ ಅಂತೆ ಅದು. ಹಾಗೆ ಮೊರ ಅಂದರೆ ನಾರಾಯಣ ಸ್ವರೂಪ. ಹಾಗಾಗಿ ಲಕ್ಷ್ಮೀನಾರಾಯಣ ಸ್ವರೂಪವನ್ನು ಅಂದರೆ ಅವರ ಒಂದು ಸಮ್ಮುಖದಲ್ಲಿ ನಾವು ಮೊರದ ಬಾಗಿಣವನ್ನು ತಾಯಿ ಗೌರಮ್ಮಂಗೆ ಅರ್ಪಿಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದೇ ಈ ಒಂದು ಗೌರಿ ಹಬ್ಬದ ಒಂದು ವಿಶೇಷತೆ ಅಂತ ಹೇಳ್ಬೋದು.
ಹಾಗೆ ಈ ಗೌರಿ ಹಬ್ಬದ ಒಂದು ವಿಶೇಷತೆ ಏನು ಅಂದರೆ, ಹೆಣ್ಮಕ್ಳಿಗೆ ಬಾಗಿಣವನ್ನು ಅರ್ಪಿಸೋದು. ಬಾಗಿಣ ಕೊಡಲಿಲ್ಲ ಅಂದರೂ ಬಾಗಿಣ ರೂಪದ ಒಂದು ಉಡುಗೊರೆಯನ್ನಾದರೂ ಕೊಟ್ಟು ಹೆಣ್ಮಕ್ಳನ್ನ ಖುಷಿಪಡಿಸೋ ಒಂದು ಹಬ್ಬ ಅಂತಲೇ ಹೇಳ್ಬೋದು ಇದು. ಯಾರೇ ಆಗಿ ಮನೆಗೆ ಬರುವಂತಹ ಹೆಣ್ಮಕ್ಳನ್ನ ಅವರನ್ನು ಅವಮಾನ ಆಗದೇ ಇರೋ ರೀತಿ ನೋಡಿಕೊಂಡು ಅವರನ್ನು ಖುಷಿಯಿಂದ ಕಳಿಸ್ಕೊಡೋದು ನಮ್ಮ ಒಂದು ಧರ್ಮ ಆಗಿರುತ್ತೆ. ಯಾಕಂದರೆ ನೀವು ಆಲ್ರೆಡಿ ಎಲ್ಲರೂ ಕತೆ ಕೇಳಿರ್ತೀರ, ದಾಕ್ಷಾಯಿಣಿ ಕತೆ. ಸೊ ತವರು ಮನೆಗೆ ಬಂದ ದಾಕ್ಷಾಯಿಣಿಯನ್ನು ಅವಮಾನ ಮಾಡಿದ್ದು, ಹಾಗೆಯೇ ಅವಳು ಬೆಂಕಿಗೆ ಹಾರಿದ್ದು, ಅದನ್ನೆಲ್ಲ ಕೇಳಿದ್ರಲ್ವ. ಹಾಗಾಗಿ ನಾವು ಅವ್ರಿಗೆ ಅವಮಾನ ಆಗದಿರೋ ರೀತಿ ನಾವು ನೋಡ್ಕೋಬೇಕು. ಹಾಗೆ ಚೆನ್ನಾಗಿ ನೋಡಿಕೊಂಡು ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಎಲ್ಲ ಕಳಿಸ್ಬೇಕಾಗುತ್ತೆ. ಸೊ ಅಪ್ಪನ ಮನೆಯಿಂದ ಎಷ್ಟಾಗುತ್ತೋ ಅಷ್ಟು ಅರಿಶಿನ ಕುಂಕುಮಕ್ಕೆ ಇಟ್ಟು ಅವ್ರಿಗೆ ಪ್ರೀತಿಯಿಂದ ಬೀಳ್ಕೊಡೋದ್ರಿಂದ ತಾಯಿ ಮನೆಗೂ ಕೂಡ ಒಳ್ಳೆಯದು. ಈ ಒಂದು ಸಂದೇಶವನ್ನು ಸಾರುವಂಥದ್ದು ಈ ಗೌರಿ ಗಣೇಶ ಹಬ್ಬದ ವಿಶೇಷತೆ ಅಂತಲೇ ಹೇಳ್ಬೋದು. ಹಾಗೆ ನನಗಂತೂ ನಮ್ಮ ಅಪ್ಪನ ಮನೇಲೂ ಕೂಡ ಅಷ್ಟೇ ಒಂದು ಪ್ರಾಮುಖ್ಯತೆ ಸಿಗುತ್ತೆ, ಪ್ರೀತಿ ಸಿಗುತ್ತೆ. ಹಾಗೆ ನಾವು ಕೂಡ ಅಷ್ಟೇ ನಮ್ಮ ಅತ್ತಿಗೆಯಂದಿರಿಗಾಗಲಿ ನಮ್ಮ ಅಮ್ಮನಿಗಾಗಲಿ ಅಷ್ಟೇ ಪ್ರೀತಿ ಕೊಟ್ಟು ಗೌರವ ಕೊಟ್ಟು ಅವರನ್ನು ಕಳಿಸ್ಕೊಡೋಕ್ಕೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ. ಹಾಗೆ ಇಲ್ಲಂತೂ ತುಂಬಾ ರಶ್ ಇತ್ತು, ಬೇಗ ಬೇಗ ಪೂಜೆ ಮಾಡ್ಕೊಳ್ಳೋಕೆ ಆಗ್ತಾನೆ ಇರಲಿಲ್ಲ. ತುಂಬ ಜನ ಬರ್ತಾಯಿದ್ರು ಹೋಗ್ತಾಯಿದ್ರು. ನಾವು ನೆಮ್ಮದಿಯಾಗಿ ನಿಧಾನಕ್ಕೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ. ಬಟ್ ನಮಗೆ ಜಾಗ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಗ್ಯಾಪಲ್ಲಿ ಹೋಗಿ ಪೂಜೆ ಮಾಡ್ಕೊಂಬಿಡೋಣ, ಕಾದರೆ ಆಗಲ್ಲ, ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಜಾಗ ಮಾಡ್ಕೊಂಡು ಹಾಗೆ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಆ ರಶಲ್ಲಿ ಒಂದು ವೀಡಿಯೋ ಮಾಡ್ಕೊಳ್ಳೋದು ಕೂಡ ತುಂಬಾ ಕಷ್ಟ ಆಗಿತ್ತು. ಅಂಥದ್ರಲ್ಲಿ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ಗಳನ್ನ ವೀಡಿಯೋ ಮಾಡಿಸ್ಕೊಂಡೆ ಅಷ್ಟೇ. ಹಾಗೆಯೇ ಇಲ್ಲಿ ನಾನು ತಂದಿರೋ ಅಂತಹ ಸೋಗ್ಲಕ್ಕಿ ಎಲ್ಲದನ್ನು ಈ ರೀತಿ ದೇವರಿಗೆ 3 ಸಾರಿ ತೋರಿಸಿ, ಅದಾದ ನಂತರ ಕೆಳಗಡೆ ಸೈಡಲ್ಲಿ ಒಂದು ಬುಟ್ಟಿ ಮತ್ತು ಪಾತ್ರೆ ಎಲ್ಲ ಇಟ್ಟಿರ್ತಾರೆ. ಸೊ ಅಲ್ಲಿಗೆ ಅದೆಲ್ಲ ಇಟ್ಬಿಟ್ಟು ನಮಸ್ಕಾರ ಮಾಡ್ಕೋತೀವಿ.
ಹಾಗೆ ಇಲ್ಲಿ ಒಬ್ಬರು ಪುರೋಹಿತರವರ ಹೆಂಡ್ತಿ ಇರ್ತಾರಲ್ಲ, ಅವರನ್ನೇ ಈ ರೀತಿ ಗೌರಿ ಎಳೆ ಎಲ್ಲ ಕಟ್ಕೊಡ್ತಾರೆ. ಸೊ ಅವ್ರ ಹತ್ರ ಒಂದಷ್ಟು ದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಈ ರೀತಿ ಗೌರಿ ಎಳೆ ಕಟ್ಸ್ಕೊಳ್ಳೋಂಥದ್ದು. ಸೊ ಹಾಗೆ ನಾನು, ನನ್ನ ತಂಗಿ ಮತ್ತು ನನ್ನ ತಂಗಿ ಮಗಳು ಎಲ್ಲರೂ ಕೂಡ ಇದೇ ರೀತಿ ಗೌರಿ ಎಳೆ ಎಲ್ಲ ಕಟ್ಟಿಸ್ಕೊಂಡ್ವಿ. ಅಮೃತ, ನನ್ನ ಫ್ರೆಂಡ. ಹಾಗೆ ಒಂದಷ್ಟು ಹೂವು ಹಣ್ಣೆಲ್ಲದನ್ನು ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಡೋಣ ಒಂದು ಉಳ್ದಂತಹವ್ರಿಗೆಲ್ಲ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಅರೇಂಜ್ ಮಾಡ್ಕೊಂಡು ಇವಾಗ ಅರಿಶಿನ ಕುಂಕುಮ ಎಲ್ಲ ಕೊಡೋಕ್ಕೆ ಶುರು ಮಾಡಿದೆ. ಸೊ ಮೊದಲು ನನ್ನ ತಂಗಿಗೆ ಅರಿಶಿನ ಕುಂಕುಮ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಅವಳಿಗೆ ಕೊಟ್ಟು, ಅದಾದ ನಂತರ ಉಳಿದಂತೆ ಎಲ್ಲರಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ವಿ. ಹಾಗೆ ಸುಮಾರು ಜನಕ್ಕೆ ಎಲ್ಲದೂ ಅರಿಶಿನ ಕುಂಕುಮ ಕೊಟ್ವಿ. ಬಟ್ ಜಾಸ್ತಿ ಏನೂ ವೀಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ಮಾಡಿಕೊಡ್ಲಿಲ್ಲ. ಸೊ ಎಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ಮಾಡಿದ್ದೀವಿ ಅದನ್ನು ಮಾತ್ರನೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಎಲ್ಲರಿಗೂ ಕುಂಕುಮ ಎಲ್ಲ ಕೊಟ್ಟು ಅದಾದ ನಂತರ ಲಾಸ್ಟಲ್ಲಿ ಮತ್ತೆ ಗಣೇಶನ ನಿಧಾನಕ್ಕೆ ಸಮಾಧಾನವಾಗಿ ನೋಡಿಕೊಂಡು ನಮಸ್ಕಾರ ಎಲ್ಲ ಮಾಡಿ, ನವಗ್ರಹಗಳು ಕೂಡ ಇದೆ ಅಲ್ಲೆಲ್ಲ ಸುತ್ತಾಕಿ, ಸೊ ಮತ್ತೆ ಮತ್ತೆ ನಮಸ್ಕಾರ ಮಾಡ್ಕೊಂಡು ಅದೊಂಥರ ಸಮಾಧಾನ. ಹಬ್ಬದಲ್ಲಿ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾಯಿದ್ರು. ಎಷ್ಟು ನಮಸ್ಕಾರ ಮಾಡೋದನ್ನು ಸಾಲದೇ ಇಲ್ಲ ನನಗಂತೂ. ಸೊ ಹೋಗೋವರೆಗೂ ಪದೇ ಪದೇ ನಮಸ್ಕಾರ ಮಾಡ್ತಾನೆ ಇರ್ತಾನೆ ದೇವ್ರಿಗೆ ಆ ಥರ. ಹಾಗೆ ಟೆಂಪಲ್ಗೆ ನನ್ನ ದೊಡ್ಡ ಮಗ ಮತ್ತು ಅಮೃತ ಇಬ್ಬರು ಬಂದಿದ್ದರು. ಬಟ್ ಪ್ರೀತಮ್ ಮತ್ತು ಅರ್ಜುನ್ ಬಂದಿರಲಿಲ್ಲ, ಯಾಕಂದರೆ ಅವರು ಗಣೇಶ ಕೂರಿಸೋದ್ರಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ರೋಡಲ್ಲಿ ಅವರು ಕೂಡ ಗಣೇಶ ಎಲ್ಲ ಕೂರಿಸ್ತಿರೋದ್ರಿಂದ ಸಾಕಷ್ಟು ಕೆಲಸಗಳೆಲ್ಲ ಪೆಂಡಿಂಗ್ ಇದೆ ಅಂತ ಹೇಳಿ ಅಲ್ಲಿಗೆ ಓಡಾಡ್ತಾಯಿದ್ರು. ಹಾಗಾಗಿ ಅವರು ಬರಲಿಲ್ಲ. ಸೊ ಲಾಸ್ಟಲ್ಲಿ ಪ್ರಶಾಂತ್ ಬಂದು ನಮ್ಮನ್ನು ಬಿಟ್ಬಿಟ್ಟು ಹೋಗಿದ್ದ. ಸೊ ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಮತ್ತೆ ಬಂದನಲ್ವ, ಆವಾಗ ಅವನು ಕೂಡ ನಮಸ್ಕಾರ ಎಲ್ಲ ಮಾಡಿ ಆಶೀರ್ವಾದ ತಗೊಂಡ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ಹೋಗಿ ಇವತ್ತು ಏನಿಲ್ಲ, ಜಾಸ್ತಿ ಸ್ಪೆಷಲ್ ಅಡುಗೆ ಅಂತ ಏನೂ ಮಾಡಲಿಲ್ಲ. ಜಸ್ಟ್ ಅನ್ನ, ಸಾಂಬಾರು, ಪಾಯಸ, ಹಪ್ಪಳ ಅಷ್ಟೇ ಮಾಡಿದ್ದಿದ್ದು. ಸೊ ಹೀಗೆ ನಮ್ಮ ಒಂದು ಗೌರಿ ಹಬ್ಬದ ದಿನ ಆಗಿತ್ತು. ಅಂದರೆ ನಮಗೆ ನಾಳೆ ಮೇಯ್ನ್ ಹಬ್ಬ ಆಗಿರೋದ್ರಿಂದ, ಅಂದರೆ ಹೊಸ್ನೀರೆಲ್ಲ ತಂದು ಹಬ್ಬ ಮಾಡೋದ್ರಿಂದ ನಾಳೆ ಅಂತೂ ತುಂಬಾ ಕೆಲಸ ಜಾಸ್ತಿನೇ ಇರುತ್ತೆ. ಕೆಲವ್ರು ಹೇಳ್ತಾರೆ ಗಣೇಶನ ಹಬ್ಬಕ್ಕೆ ಹೆಣ್ಮಕ್ಳಿಗೆ ಜಾಸ್ತಿ ಕೆಲಸ ಇರಲ್ಲ, ಗಣೇಶನ ಹಬ್ಬದೆಲ್ಲ ಹುಡುಗರದೇ ಹವಾ ಅಂತ. ಬಟ್ ನಮ್ಮ ಕಡೆ ಹಂಗಲ್ಲ, ಜಾಸ್ತಿನೇ ಕೆಲಸ ಇರುತ್ತೆ ನಮಗೆ.
ನಾಳೆ ನೋಡಿರುತ್ತೆ ನಮ್ಮ ಗಣೇಶನ ಹಬ್ಬ ಯಾವ ರೀತಿ ಇರುತ್ತೆ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಯಾರಿಗೆಲ್ಲ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟೋಗೋದನ್ನು ಮರಿಬೇಡಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. See in the next vlog. Thank you for watching. Bye, take care.